ಜನಪ್ರಿಯ ಸ್ಮಾರ್ಟ್ಫೋನ್ ತಯಾರಕ ಕಂಪನಿ itel ಭಾರತದಲ್ಲಿ ಈಗ ತನ್ನ latest itel color pro 5G ಫೋನನ್ನು ಬಿಡುಗಡೆ ಮಾಡಿದೆ. ಇದು ಬಜೆಟ್ 5G phone ಆಗಿದ್ದು, ಕೆಲವು ಆಕರ್ಷಕ ವೈಶಿಷ್ಟ್ಯಗಳೊಂದಿಗೆ ಬರುತ್ತದೆ. ಫೋನ್ 6.6 ಇಂಚಿನ ಡಿಸ್ಪ್ಲೇ, 5000 mAh battery ಹೊಂದಿದ್ದು, ಅತ್ಯಂತ ವಿಶೇಷವಾದ ವಿಷಯವೆಂದರೆ ಅದರ ಬಣ್ಣವನ್ನು ಬದಲಾಯಿಸುವ ಬ್ಯಾಕ್ ಪ್ಯಾನಲ್ ಹೊಂದಿದೆ. ಕಂಪನಿಯ ಪ್ರಕಾರ ಅಂಥ ಬಣ್ಣದ ತಂತ್ರಜ್ಞಾನವನ್ನು ಫೋನ್ನಲ್ಲಿ ಬಳಸಲಾಗಿದೆ. ಇದರಿಂದಾಗಿ ಫೋನ್ ಸೂರ್ಯನ ಬೆಳಕನ್ನು ತೆಗೆದುಕೊಂಡಾಗ ಅದರ ಬಣ್ಣ ಬದಲಾಗುತ್ತದೆ. Itel color pro 5G mobile 50 megapixel ಮುಖ್ಯ ಕ್ಯಾಮರಾವನ್ನು ಹೊಂದಿದೆ. ಭಾರತದಲ್ಲಿ itel color pro 5G smartphone ಬೆಲೆ 9999 ರುಗಳಾಗಿದೆ. ಈ ಫೋನ್ ಅಮೆಜಾನ್ನಲ್ಲಿ ಖರೀದಿಗೆ ಲಭ್ಯವಿರುತ್ತದೆ. ಲ್ಯಾವೆಂಡರ್ ಫ್ಯಾಂಟಸಿ ಮತ್ತು ರಿವರ್ ಬ್ಲೂ ಸೇರಿದಂತೆ ಎರಡು ಬಣ್ಣ ರೂಪಾಂತರಗಳಲ್ಲಿ ಈ ಫೋನನ್ನು ಪರಿಚಯಿಸಲಾಗಿದೆ. ವಿಶೇಷ ಬಿಡುಗಡೆ ಕೊಡುಗೆ ಅಡಿಯಲ್ಲಿ ಗ್ರಾಹಕರು 3000 ರು ಬೆಲೆಯೊಂದಿಗೆ ಉಚಿತ ಟಪಲ್ ಟ್ರಾಲಿ ಬ್ಯಾಗನ್ನು ಪಡೆಯಬಹುದು. Itel color pro 5G smartphone HD+ ರೆಸಲ್ಯೂಷನ್ನೊಂದಿಗೆ 6.6 ಇಂಚಿನ ಡಿಸ್ಪ್ಲೇ ಹೊಂದಿದೆ. ಇದು 90 Hz refresh ದರದೊಂದಿಗೆ ಬರುತ್ತದೆ. ಕಂಪನಿಯು ಇದರಲ್ಲಿ IVCO itel vivid colour ತಂತ್ರಜ್ಞಾನವನ್ನು ಬಳಸಿದೆ. ಈ ಕಾರಣದಿಂದಾಗಿ ಫೋನನ್ನು ಸೂರ್ಯನ ಬೆಳಕಿನಲ್ಲಿ ತೆಗೆದುಕೊಂಡಾಗ ಅದರ ಹಿಂದಿನ ಪ್ಯಾನಲ್ ಬಣ್ಣವು ಬದಲಾಗುತ್ತದೆ. ಫೋನ್ 50 ಮೆಗಾಪಿಕ್ಸೆಲ್ ಮುಖ್ಯ ಕ್ಯಾಮರಾವನ್ನು ಹೊಂದಿದ್ದು, AI ವೈಶಿಷ್ಟ್ಯವನ್ನು ಹೊಂದಿರುವ ಕ್ಯಾಮರಾ, ಸೆಲ್ಫಿ ಮತ್ತು ವಿಡಿಯೋ ಕರೆಗಾಗಿ 8 ಮೆಗಾಪಿಕ್ಸೆಲ್ ಫ್ರಂಟ್ ಕ್ಯಾಮರಾವನ್ನು ಸಹ ಹೊಂದಿದೆ. ಈ ಮೊಬೈಲ್ ಭದ್ರತೆಗಾಗಿ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರನ್ನು ಸಹ ಹೊಂದಿದೆ. Itel color pro 5G total specification ಈ ರೀತಿ ಇದೆ. MediaTek Dimensity 6080, octa core, 2.4 GHz dual core plus 2 GHz hexa core, 6 GB RAM ಹೊಂದಿದೆ. Display 6.6 inch IPS LCD, 720 into 1612 pixels HD+, 90 Hz refresh rate, bezel less with water drop notch ಹೊಂದಿದೆ. ರೇರ್ ಕ್ಯಾಮರಾ ಡ್ಯುಯಲ್ ಕ್ಯಾಮರಾ ಸೆಟಪ್ನೊಂದಿಗೆ ಬರುತ್ತದೆ. 5 megapixel primary camera, LED flash ಹೊಂದಿದೆ. ಫ್ರಂಟ್ ಕ್ಯಾಮರಾ 8 ಮೆಗಾಪಿಕ್ಸೆಲ್ ಇದೆ. ಬ್ಯಾಟ್ರಿ 5000 mAh, 18 watt fast charging, USB Type C port ಹೊಂದಿದೆ. ಜನರಲ್ ಆಗಿ ಸಿಮ್ 1 ನ್ಯಾನೋ, ಸಿಮ್ 2 ನ್ಯಾನೋ ಇದೆ. 5G supported ಇಂಡಿಯಾದಲ್ಲಿದೆ. 128 GB internal storage ಹೊಂದಿದ್ದು, ಎಕ್ಸ್ಪ್ಯಾಂಡ್ ಮಾಡಲು ಆಗೋದಿಲ್ಲ. 6 GB plus 128 GB storage ಬೆಲೆ ಅಮೆಜಾನ್ನಲ್ಲಿ 9999 ರುಗೆ ಲಭ್ಯವಿದೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.